Thimmarayaswamy ದೇವಸ್ಥಾನ ಆನೇಕಲ್. ನಾವೀಗ ಎದುರುಗಡೆ ಒಂದು ಮಂಟಪವನ್ನು ನೋಡ್ತಾ ಇದ್ವಿ. ಮತ್ತು ಒಳಗಡೆ ಹೋಗ್ತಾ ಇರೋ ಹಾಗೆ ನಾಗರ ಕಲ್ಲುಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಹ ಸಾಮಾನ್ಯವಾಗಿ ಹನ್ನೆರಡನೇ ಶತಮಾನಕ್ಕೆ ಸೇರಿದಂತಹ ದೇವಾಲಯಗಳಲ್ಲಿ ಒಳಭಾಗ ಅಥವಾ ಹೊರಭಾಗದಲ್ಲಿ ನಾಗರ ಪ್ರತಿಷ್ಠೆ ಮಾಡಿ ನಾಗರ ಕಲ್ಲುಗಳನ್ನು ನೆಟ್ಟಿರುವುದನ್ನು, ಪ್ರತಿಷ್ಠಾಪನೆ ಮಾಡಿರುವುದನ್ನು ನಾವು ನೋಡಬಹುದು. ಇದು ಬಹಳ ವಿಶೇಷವಾದಂಥ ಒಂದು ಸಂಗತಿ. ಶ್ರೀ ತಿಮ್ಮರಾಯಸ್ವಾಮಿ ದೇವಸ್ಥಾನ ಬೆಂಗಳೂರು ಜಿಲ್ಲೆಯ ಆನೇಕಲ್ನಲ್ಲಿದೆ. ಬಹಳ ಪ್ರಸಿದ್ಧವಾದ ದೇವಾಲಯ. ಇಲ್ಲಿರುವ ತಿಮ್ಮರಾಯಸ್ವಾಮಿ ತಿರುಪತಿಯಲ್ಲಿರುವ ಭಗವಾನ್ ಬಾಲಾಜಿ ಅವತಾರ ಎಂದು ಹೇಳಲಾಗುತ್ತದೆ ಮತ್ತು ಸ್ವಯಂಭೂ ಮೂರ್ತಿ. ನಾವೀಗ ದೇವಸ್ಥಾನವನ್ನು ಪ್ರವೇಶ ಮಾಡಿದ್ವಿ. ದೇವಸ್ಥಾನದ ರಾಜಗೋಪುರ ಬಹಳ ಸುಂದರವಾಗಿರುವುದಲ್ಲದೆ ವೈಶಿಷ್ಟ್ಯಪೂರ್ಣವಾಗಿದೆ. ತಿಮ್ಮರಾಯ ಸನ್ನಿಧಿಗೆ ಹೋಗಬೇಕಾದರೆ ಹಿಂದಿನಿಂದ ಹೋಗಬೇಕು. ಪ್ರವೇಶ ದ್ವಾರದ ಎದುರುಗಡೆ ಚಿಕ್ಕ ದೇವಸ್ಥಾನ, ಅಲ್ಲಿ ಹನುಮಾನ್ ದೇವರನ್ನು ನೋಡಬಹುದು. ಈ ದೇವಸ್ಥಾನ ಸ್ಥಳೀಯ ಪಾಳೆಗಾರರಾದ ಶ್ರೀ ತಿಮ್ಮೇಗೌಡರು ಕಟ್ಟಿಸಿದ್ದು. ಒಂದು ದಂತಕಥೆಯ ಪ್ರಕಾರ ಪಾಳೆಗಾರರಿಗೆ ಒಂದು ಕನಸು ರಾತ್ರಿಯಲ್ಲಿ ಬೀಳುತ್ತಿತ್ತು. ಅದೆಂದರೆ ಒಂದು ಹಸು ಹುತ್ತದ ಮೇಲೆ ನಿಂತಿದ್ದು ಅದರ ಹಾಲು ಹುತ್ತದ ಒಳಗೆ ಹರಿಯುತ್ತಿತ್ತು. ಇದೇ ಕನಸು ಪ್ರತಿ ಬಾರಿಯೂ ಪುನರಾವರ್ತನೆಯಾಗುತ್ತಿತ್ತು. ತಾವು ರಾತ್ರಿಯಲ್ಲಿ ಕಂಡ ಕನಸಿನಲ್ಲಿ ಆ ಜಾಗವನ್ನು ಹುಡುಕಿದಾಗ ಆಶ್ಚರ್ಯವೆಂಬಂತೆ ತಾವು ಕಂಡ ಕನಸು ಸತ್ಯವಾಗಿತ್ತು. ಸೈನಿಕರಿಗೆ ಅಪ್ಪಣೆ ಮಾಡಿ ಅಲ್ಲಿ ಭೂಮಿ ಅಗೆಸಿದಾಗ ಪವಾಡವೆಂಬಂತೆ ಭಗವಂತನಾದ ಶ್ರೀನಿವಾಸನ ವಿಗ್ರಹ ಅಲ್ಲಿ ಸಿಕ್ಕಿತು. ಅಲ್ಲಿಂದ ವಿಗ್ರಹವನ್ನು ಹೊರತೆಗೆದು ಅದೇ ಜಾಗದಲ್ಲಿ ತಕ್ಷಣವೇ ಶ್ರೀನಿವಾಸನಿಗೋಸ್ಕರ ದೇವಸ್ಥಾನವನ್ನು ಕಟ್ಟಿಸಿದರು. ಹಾಗಾಗಿ ದೇವಸ್ಥಾನಕ್ಕೆ ತಿಮ್ಮರಾಯಸ್ವಾಮಿ ದೇವಸ್ಥಾನ ಎಂದೇ ಕರೆಯಲಾಗುತ್ತದೆ. ನಾವೀಗ ಎದುರಿಗೆ ಇರುವಂತಹ ಒಂದು ಮಂಟಪವನ್ನು ನೋಡ್ತಾ ಇದ್ವಿ, ಗೋಪುರವನ್ನು ನೋಡ್ತಾ ಇದ್ವಿ. ಅಕ್ಕಪಕ್ಕದಲ್ಲಿ ಶಂಕು ಚಕ್ರಗಳು ಮತ್ತು ಪಕ್ಕದಲ್ಲಿ ಹಸುವಿಗೆ ಹಸು ಹಾಲನ್ನು ಕೊಡ್ತಾ ಇರುವಂತಹ ಒಂದು ದೃಶ್ಯ, ಗೋವಿಂದ ಹುತ್ತದ ಒಳಗೆ ಕುಳಿತಿರುವಂಥದ್ದು. ಇಲ್ಲಿ ಎದುರುಗಡೆ ಗರ್ಭಗುಡಿಯ ಎದುರುಗಡೆ ಒಂದು ದೊಡ್ಡದಾದಂತಹ ಒಂದು ಗರುಡಗಂಬವನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಮತ್ತು ಹಾಗೆ ದೇವಸ್ಥಾನಕ್ಕೆ ನಾವು ಪ್ರವೇಶ ಮಾಡ್ತಾ ಇದ್ವಿ. ಎರಡು ಕಡೆಗಳಲ್ಲಿ ವಿಗ್ರಹಗಳನ್ನು ಅಂದವಾಗಿ ಅಲಂಕರಿಸಿರುವುದನ್ನು ನೋಡ್ಬೋದು. ನಾವು ಗರ್ಭಗುಡಿಯ ಒಂದು ಪ್ರವೇಶವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಹೊರಗಿನ ಒಂದು ಪ್ರಾಕಾರ, ಇಲ್ಲಿ ಉತ್ಸವ ಮೂರ್ತಿಯನ್ನು ಕೂರಿಸಿದ್ದಾರೆ. ಉತ್ಸವ ಮೂರ್ತಿಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಬಹಳ ಅಲಂಕೃತವಾದಂತಹ ಉತ್ಸವ ಮೂರ್ತಿ. ಎದುರುಗಡೆ ಗರ್ಭಗುಡಿ ನಮಗೆ ಕಾಣಿಸ್ತಾ ಇದೆ. ದೇವರ ವಿಗ್ರಹನೂ ಕೂಡ ನಮಗೆ ಕಾಣಿಸ್ತಾ ಇದೆ. ಬಹಳ ಅಂದವಾದಂತಹ ಪ್ರಾಚೀನವಾದಂತಹ ಒಂದು ದೇವಸ್ಥಾನ. ಇಲ್ಲಿ ಶ್ರೀ ಬಾಲಾಜಿ ದಕ್ಷ ಶ್ರೀ ಬಾಲಾಜಿ ಅಂದರೆ ಗೋವಿಂದ ದಕ್ಷಿಣ ದಕ್ಷಿಣಾಮುಖ ಅಭಿಮುಖವಾಗಿದೆ. ಉದ್ಭವ ಮೂರ್ತಿಯ ಮೇಲೆ ಶ್ರೀನಿವಾಸನ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಅಲಂಕರಿಸಲಾಗಿದೆ. ಇಲ್ಲಿ ತುಲಾಭಾರವನ್ನು ಕೂಡ ನಡೆಸಲಾಗುತ್ತದೆ.
ದೇವಸ್ಥಾನದ ಅಕ್ಕಪಕ್ಕಗಳಲ್ಲಿ, ಗರ್ಭಗುಡಿಯ ಅಕ್ಕಪಕ್ಕಗಳಲ್ಲಿ ವಿಷ್ಣುವಿನ ಅವತಾರಗಳನ್ನು ಕೆತ್ತಲಾಗಿದೆ. ಅಂದರೆ ವಿಗ್ರಹಗಳನ್ನು ಅಲ್ಲಿ ಜೋಡಿಸಲಾಗಿದೆ. ಇಲ್ಲಿ ಕೆಳಗಡೆ ನಾವು ಆ ವಿಗ್ರಹವನ್ನು ನೋಡ್ಬೋದು. ಇಲ್ಲಿ ಶ್ರೀನಿವಾಸ ಉದ್ಭವ ಮೂರ್ತಿ ಆಗಿರುವಂಥದ್ದು, ಮೇಲೆ ಮತ್ತು ಶ್ರೀನಿವಾಸನನ್ನು ಪ್ರತಿಷ್ಠಾಪನೆ ಮಾಡಿರೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇಲ್ಲಿ ವಿಷ್ಣುವಿನ ದಶಾವತಾರಗಳನ್ನು ಇಲ್ಲಿ ಅಕ್ಕಪಕ್ಕದಲ್ಲಿ ಜೋಡಿಸಿದ್ದಾರೆ. ಮಧ್ಯಭಾಗದಲ್ಲಿ ಮಧ್ಯಭಾಗದಲ್ಲಿ ಹಸು ಹಾಲನ್ನು ಕೊಡ್ತಿರ ಕೊಡುತ್ತಿರುವಂಥ ಒಂದು ಚಿತ್ರವನ್ನು ಇಲ್ಲಿ ನಾವು ನೋಡ್ಬೋದು. ಹುತ್ತದ ಒಳಗಡೆ ಕುಳಿತಿರುವಂತಹ ತಿಮ್ಮರಾಯಸ್ವಾಮಿ. ಇಲ್ಲಿ ಎಲ್ಲ ಒಂದು ಅವತಾರಗಳನ್ನು ಕೂಡ ನಾವು ನೋಡ್ಬೋದು. ಗರ್ಭಗುಡಿ ಅಕ್ಕಪಕ್ಕಗಳಲ್ಲಿ ನ ವಿಷ್ಣುವಿನ ಅವತಾರಗಳನ್ನು ಇಲ್ಲಿ ಕೆತ್ತಲಾಗಿದೆ. ಬಹಳ ಸುಂದರವಾದಂತಹ ಒಂದು ದೇವಾಲಯ. ಹರಕೆ ಕಟ್ಟಿಕೊಂಡವರು ತಮ್ಮ ತೂಕದಷ್ಟು ವಸ್ತುಗಳನ್ನು ದೇವಸ್ಥಾನಕ್ಕೆ ಅರ್ಪಿಸಲಾಗುತ್ತದೆ. ಪ್ರತಿ ಶನಿವಾರದಂದು ಅನ್ನ ಸಂತರ್ಪಣೆ ನಡೆಯುತ್ತದೆ. ವೈಕುಂಠ ಏಕಾದಶಿ, ನವರಾತ್ರಿ, ಕರಗ ಮಹೋತ್ಸವಗಳು ಇಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಸಾವಿರಾರು ಭಕ್ತರು ಇಲ್ಲಿ ಭೇಟಿ ಕೊಟ್ಟು ದೇವರ ದರ್ಶನವನ್ನು ಪಡೆಯುತ್ತಾರೆ. ಈ ತಿಮ್ಮರಾಯಸ್ವಾಮಿ ದೇವಸ್ಥಾನದ ಬಗ್ಗೆ ನಿಮಗೆ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಹಳ ವಿಶಾಲವಾದ ಸುಂದರವಾದ ದೇವಸ್ಥಾನ. ಪ್ರತಿ ಭಕ್ತರ ಆಶೋತ್ತರಗಳನ್ನು ಈಡೇರಿಸುವಂತಹ ಶಕ್ತಿಶಾಲಿ ದೇವರು ಇದಾಗಿದೆ. ಇಲ್ಲಿ ನಾಗರ ಕಲ್ಲುಗಳನ್ನು ಕೂಡ ನಾವು ನೋಡ್ಬೋದು. ಸಾಮಾನ್ಯವಾಗಿ ಹನ್ನೆರಡನೇ ಶತಮಾನದ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಕೆಲವಾರು ದೇವಸ್ಥಾನಗಳಲ್ಲಿ ಈ ಥರ ನಾಗರ ಪ್ರತಿಷ್ಠಾಪನೆ ಮಾಡಿರೋದನ್ನು ನಾವು ನೋಡ್ತಾ ಹೋಗ್ತೀವಿ. ಇದು ಉತ್ಸವ ಮೂರ್ತಿಯನ್ನು ಕೂರಿಸಿ ಮೆರ ಮೆರವಣಿಗೆ ಮಾಡುವಂತಹ ಒಂದು ವಿವಿಧ ಅಲಂಕೃತ ಪೀಠಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಅವುಗಳ ಒಂದು ದೊಡ್ಡ ಸಂಗ್ರಹಾಲಯವೇ ಇಲ್ಲಿ ಇಟ್ಟಿದ್ದಾರೆ. ಇದೆಲ್ಲವೂ ಕೂಡ ಬಹಳ ಸುಂದರವಾಗಿ ಅಲಂಕೃತಗೊಂಡಂತಹ ಒಂದು ಪೀಠಗಳಾಗಿದೆ ಇಲ್ಲಿ. ಈ ಶ್ರೀನಿವಾಸ ದೇವಸ್ಥಾನ ಬಹಳ ಪ್ರಾಚೀನವಾಗಿರುವಂಥದ್ದು. ವೈಕುಂಠ ಏಕಾದಶಿಯ ದಿನ ಇಲ್ಲಿ ಬಹಳ ವಿಜೃಂಭಣೆಯಿಂದ ಉತ್ಸವಗಳು ಜರುಗುತ್ತವೆ. ಇಲ್ಲಿ ಬೇರೆ ಬೇರೆ ಪೀಠಗಳನ್ನು ನಾವು ಇಲ್ಲಿ ನೋಡ್ಬೋದು. ಆಂಜನೇಯ ಸ್ವಾಮಿಯನ್ನು ಕೂಡ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಎದುರುಗಡೆ ಒಂದು ಕಲ್ಯಾಣಿ ಇದೆ. ಕಲ್ಯಾಣಿಯ ಗೋಡೆಯ ಮೇಲೆ ಶೇಷಶಯನನಾದಂತಹ ವಿಷ್ಣುವಿನ ರೂಪವನ್ನು ಇಲ್ಲಿ ನೋಡಬಹುದು. ಹುತ್ತದಲ್ಲಿರುವಂತಹ ಗೋವಿಂದನ ಚಿತ್ರವನ್ನು ಕೂಡ ಇಲ್ಲಿ ಬಿಡಿಸಿರೋದನ್ನು ನಾವು ನೋಡ್ಬೋದು. ವಂದನೆಗಳು ಫ್ರೆಂಡ್ಸ್.